ಯಾವುದು
ಅದು N R C
N R C N R C ಬೇರೆ ಸರ್. ನಿನ್ನೆ ನಿನ್ನೆ N R C
N R C separate ಮಾಡ್ಕೊಂತಿದ್ದಾರೆ.
ಹಾಂ, ಎನ್ ಆರ್ ಸಿ ಬೇರೆ ಸರ್, ಬೇರೆ ಸರ್, ಅದು
ಏನ
N R C ಬೇರೆ, ಎನ್ ಆರ್ ಸಿ
ಬೇರೆ.
ಇದು ನಮ್ದು ಬೇರೆ,
ಬೇರೆ.
ಎನ್ ಆರ್ ಸಿ ಅವ್ನು ಕೊಟ್ಟೇ ಇಲ್ವಮ್ಮ ಅವನಿಗೆ?
ಅವ್ರು ನಮ್ಮ ಇಲ್ಲ ಇಲ್ಲ,
N
N R C
ಅವ್ನು
R C ಅವ್ರಿಗೆ ಕೊಟ್ಟಿಲ್ಲ
ಅವರು
ಕೊಟ್ಟಿಲ್ಲ ಸರ್, ಇವ್ರಿಗೆ ಇವ್ರಿಗೆ
ಸರ್.
ಅಲ್ಲೇ ಅಡುಗೆ ಇದ್ದಾರೆ, ಅವರೇ ಅಡುಗೆ ಮಾಡ್ತಾರೆ.
ಅಡುಗೆ ಅವರೇ ಸವಿತಾ.
ಆಗತ್ತೇನ? See, once a while we will come. ಈಗ ನಾನು ಸಿ ಒನು ಹೇಳ್ತೀನಿ, ಯಾವತ್ತಾರು ಒಂದಿನ ಗೊತ್ತಿಲ್ದಂಗೆ ಹೋಗೋ ಮಾತು.
ಯಾಕೆ ಇವನೇ ಮಾದೇವ್ ಇದನ್ನು ತಗೋ, ಇದು ಕೊಡು, ತಗೋ, ನಾಳೆ ಅಲ್ಲಿ ಡ್ರಾಪ್ ಮಾಡೋದು.
I tell the D C also. See, ಕುಮಾರ್ಗೂ ಕುಮಾರ್ಗೂ ಹೇಳ್ತೀನಿ ನಾನು, without telling anybody go in the afternoon or evening ಅಂತ. ನಾನು every day I have to travel all over state. ನಾನು I cannot be. ನಾವು ಇವತ್ತು ಇದ್ವಿ ಇಬ್ರು, we met for some other purpose, okay, we thought will go. ಈಗ ನಮ್ಗಿದ್ದ ಅಲ್ಲಿ ಸಿಕ್ಕಿದ್ದು, ಈಗ ನಾವು ಊಟ ಟೈಮಲ್ಲಿ ಬಂದಿದ್ರೆ ಬಹುಶಃ ಅದು ಸಿಗೋದು. ನಾವು ತಿಂಡಿ ಟೈಮಲ್ಲಿ ಯಾರು ಸ್ನ್ಯಾಕ್ಸ್ ಟೈಮಲ್ಲಿ ಬಂದು ಇದು ಸಿಕ್ತು.
ಕವರ್ ಕೊಡ್ತಾನೆ.
ಈಗ ಇದಕ್ಕಿಂತ ಎವಿಡೆನ್ಸ್ ಬೇಕಾ?
ನಾವು I will issue the order ನಾಲ್ಕು.
ಅವನು ತೆಗ್ದಾಕಿ ಇನ್ನೊಬ್ಬನ್ನ ಹಾಕಿ.
ಆಯ್ತು
ಈಗ ನಾವು ಫುಡ್ ಸೇಫ್ಟಿ ಅವ್ರದ್ದು ಕರ್ಕೊಂಬಂದಿದ್ದೀವಿ. ಎಲ್ಲರೂ ಎಲ್ಲರೆದುರಿಗೂ ಅವ್ನು ಬೆಳಿಗ್ಗೆ ಮಧ್ಯಾಹ್ನನೂ ಕೊಟ್ಟಿರೋದು ಬರೀ ಅನ್ನ, ಸಾಂಬಾರು, ರಸಮ್.
ಆ್ಯಕ್ಚುಲಿ ಅಲ್ಲ ಇಲ್ಲ, ಇನ್ನೊಂದು
ಈ ಇಷ್ಟು ಜನ ನಾವು ಹೇಳ್ತಾ ಇದೀವಿ ಅಂದ್ರೆ ನೀವು ಇಲ್ಲ ಅವನು ಚೆನ್ನಾಗಿ ಕೊಟ್ಟಿರ್ತಾನೆ ಅಂತ.
ಸರ್, ಇಲ್ಲ ಸರ್, ಚಪಾತಿ ಎಲ್ಲ ಚಪಾತಿ ಕೊಟ್ಟಿದ್ದಾರೆ
ಇನ್ನೊಂದು
ಈಗ ಆ ಹುಡುಗಿನೂ ಇತ್ತು, ಅವರು ಇತ್ತು, ಚಪಾತಿ ತಿಳಿಸಾರು, ನೀವು ಇದ್ರಲ್ಲ ಅಂದ್ರೆ ತಿಳಿಸಾರು ಚಪಾತಿ ಅನ್ನ ಅಂತ ಹೇಳಿದ್ರು ಅಷ್ಟೇ.
ಕೊಟ್ಟಿದ್ದಾರೆ. ಚಪಾತಿ ಚಪಾತಿ ಮತ್ತೆ ಮೊಟ್ಟೆ ಕೊಟ್ಟಿದ್ದಾರೆ ಸರ್, ಮೊಟ್ಟೆ ಕೊಟ್ಟಿದ್ದಾರೆ.
ಒಂದು ನಿಮಿಷ ಕೊಡು.
ಏಯ್ ಮೊಟ್ಟೆ ಆಂಟಿನೇಟಲ್ ವಾರ್ಡ್ ಮಾತ್ರ, ಅಲ್ಲಿ ಮೊಟ್ಟೆ ಕೊಟ್ಟೇ ಇಲ್ಲ.
ಶಿವ್ ಶಿವಕುಮಾರ್ ಅವರೇ, ಕವರ್ ಕೊಡು ಇವನೇ ಮಾದೇವ್.
ಇದು ಇದರಲ್ಲೇ ಇಲ್ಲ. ಎಲ್ಲಿ ಮೊಟ್ಟೆ ಯಾರು ಕೊಟ್ಟಿದ್ದಾರಮ್ಮ? ಈ E N C ಕೊಟ್ಟಿದ್ದ ಬಿಡಮ್ಮ, ನಾನು we didn't ask.
ಮತ್ತು A N C N S C S order.
ಇವ್ರು ಹೇಳ್ತಾರೆ ಇಲ್ಲೂ ಮೊಟ್ಟೆ ಕೊಟ್ಟಿದ್ದ ಅಂತ.
ಇಲ್ಲಿ period.
Sir, high protein ಯಾರಿಗೆ ರಿಕ್ವೈರ್ಡ್ ಇರುತ್ತೆ ಅವ್ರಿಗೆ ಮಾತ್ರ ಸರ್.
ಇದನ್ನ ಅಳಿಸಿ ಕೊಡ್ತಾರೆ, ಎಲ್ಲ ಮಾಡಬಾರ್ದು.
ಎನ್ ಆರ್ ಸಿ ಅಲ್ಲಿ ಮೊಟ್ಟೆ ಕೊಡ್ತಾರೆ ಸರ್.
ಇದನ್ನು ಹಾಕೋದು ಕೊಡೋದು, ಇದು ಬೇಕು ಅಂತ ಕೊಡೋದು.
ಅದೇ ಅದೇ ತಪ್ಪಲ್ಲ, ಅದಕ್ಕೆ ಕಾಫಿ ಕೊಟ್ಟಿದ್ದೀನಿ ಸರ್ ಅಂತಂದ. ಪೊಂಗಲ್ ಕಾಫಿ ಜೊತೆ ಫ್ರೂಟ್ಸ್ ಕೊಟ್ಟಿಲ್ಲ, ಸ್ಪೀಕರ್ ಫೋನಲ್ಲಿ ಇತ್ತು. And we have told that also. ಮೂರು ಕಾರಣ, ಬೆಳಿಗ್ಗೆದೊಂದು, ಮಧ್ಯಾಹ್ನದೊಂದು, ಸಾಯಂಕಾಲದೊಂದು ಸಿಕ್ಕಿದೆ. ಅವ್ನಿಗೆ ಯಾಕೆ ಕೊಡ್ತೀರಾ? ಕಿತ್ ಬಿಸಾಕಿ ಬೇರೆಯವ್ನು ಕೊಡಿ.
ಈಗ ನೈಟ್ ಹೋಗಿ ಏಳುವರೆ.
ಎಲ್ ಟೂ ಕರೀರಿ, ಅವನು ಇನ್ನು ಹತ್ತು ರೂಪಾಯಿ ಜಾಸ್ತಿ ಇದೆಯಲ್ಲ ಅವನು ನೋಡಿ ಆಗ್ಲ. ಎಲ್ ತ್ರೀ ಕರೀರಿ, ಇನ್ನೂ ಇಪ್ಪತ್ತು ರೂಪಾಯಿ ಕೊಡಿ.
ಕ್ವಾಲಿಟಿಯ ಕ್ವಾಂಟಿಟಿ.
ಹಾ, ಮೇಂಟೈನ್ ಮಾಡಿ. ಈಗ ನೋಡ್ರಿ, ನಾವು ಯಾರು ಇದನ್ನ ತಿನ್ನಲ್ಲ, ನಾವು ಅಚ್ಚುಕಟ್ಟಾಗಿ ದೇವ್ರು ಕೊಟ್ಟಿದ್ದಾನೆ, ಚೆನ್ನಾಗಿರೋ ತಿಂತಾ ಇದೀವಿ. ಆ ಬಡವ್ರಿಗೆ ಸರ್ಕಾರ ಕೊಡ್ತಾ ಇರೋ ದುಡ್ಡಲ್ಲಿ ನ್ಯಾಯವಾಗಿ ಸಿಗ್ಲಿ. ನೀವು ಎಷ್ಟು ದಿನ ಈ ಚೇರ್ ಮೇಲೆ ಇರ್ತೀರಾ? ಮೂರು ವರ್ಷ. ಆ ತ್ರೀ ಇಯರ್ಸ್ ಆದ್ಮೇಲೆ ನೀವು ಬಿಡ್ತೀರಾ. ಅಟ್ಲೀಸ್ಟ್ ಇದ್ದಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ.
ಆಯ್ತು ಸರ್,
ಈಗ again somebody will come. As long as we are there, let us do our work. ನಿಮ್ಗೆ ಅವ್ರು ಕಟ್ಕೊಂಡು ಏನಾಗಬೇಕು? ಜಸ್ಟ್ ಯಾವನಾದ್ರೇನು ನಾನು ಎಂಪ್ಲಾಯ್ not bother.
ಅಲ್ಲ, ಒಂದು ಕಾನ್ಸೆಪ್ಟ್ ನಮ್ಗೆ ಅರ್ಥ ಆಗ್ಬೇಕಾದ್ದು ಏನು ಅಂದರೆ,
ಇಲ್ಲ,
ಹಾ,
ನಾವ್ಯಾರು ಈ ಗುತ್ತಿಗೆದಾರರಿಗೆ ಕಾಂಟ್ರಾಕ್ಟ್ ಸಲುವಾಗಲ್ಲ ನಾವು ಕೆಲಸ ಮಾಡೋದು.
ಇಲ್ಲ ಸರ್,
That is our beneficiary only.
ನಮ್ ನಮ್ಗೆ ಇವರೇ ದೇವರು.
Have to see our beneficiary.
ಈಗ ನಾವು because of them and we are getting some salary.
ಅವ್ರ ಸಲುವಾಗಿ ನಾವು ಕೆಲಸ ಮಾಡೋದು.
ಸರ್ಕಾರ ನಮ್ಮ ನಮ್ಮನ್ನು ನೇಮಿಸಿರೋದು ಇವ್ರಿಗೋಸ್ಕರ, ನಾವು ಮಾಡ್ತಿರೋದು ಇವ್ರಿಗೋಸ್ಕರ, ನಾವು ಬದುಕಬೇಕಾಗಿರೋದು ಇವ್ರಿಗೋಸ್ಕರ. ನಮ್ಮ ಪ್ರತಿ ದಿನದ ಕರ್ತವ್ಯ, ನಾವು ದೇವ್ರ ಪೂಜೆ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ನಾವು ಮಾಡೋ ಕೆಲಸದಲ್ಲಿ ನಮ್ಮ ಕರ್ತವ್ಯ ದೇವರು ಅಂತ ಅನ್ಸೋದು ಅದೇ ಸಾಕು. Do it like that. ಮೂರು ಕಾರಣ ಸಿಕ್ಕಿದೆ, ಇನ್ನೂ ನಾನು ಇಟ್ಕೋತೀವಿ ಅಂತಿರಲ್ಲ, ಏನ್ ಮಾಡೋದು?
ಇಲ್ಲ ಸರ್, ಇಲ್ಲ
ಸರ್
ಮೊದಲ ಒಂದು ನೋಡೋಣ ಇದನ್ನ
ನೀವ್ ಹೇಳಿದ್ರಲ್ರಿ ಈಗ ತಾನೇ.
ಸರ್, ಡೆಂಟಲ್ದು ಎಕ್ಸ್ರೇ ಇಲ್ವಾ ಸರ್ ಇಲ್ಲಿ?
ಇಲ್ಲ ಸರ್.
ಇಲ್ಲ ಇಲ್ಲ ಒ ಪಿ ಜಿ ತರಿಸ್ತಾ ಇದೀನಿ ಈಗ. ಎಸ್ ಸಿ ಇಟ್ಟಿದ್ವಿ.
ಅಲ್ಲ, ಅಟ್ ಪ್ರೆಸೆಂಟ್ ಇಲ್ಲ ಅಲ್ವಾ?
ಎಕ್ಸ್ರೇ ಅಂದ್ರೆ ಎಕ್ಸ್ರೇ ಅದು ಸಿಂಗಲ್ ಎಕ್ಸ್ರೇ ಇರುತ್ತೆ. ಒ ಪಿ ಜಿ ಅಲ್ಲ.
ಅಲ್ಲ, ಸಿಂಗಲ್ ಎಕ್ಸ್ರೇನೂ ಇಲ್ಲ, ಮತ್ತೆ ಫುಲ್ಲು ಇಲ್ಲ, ಮತ್ತೆ ಇದು ಇಲ್ಲ, ಆಫು ಇಲ್ಲ.
ಇಲ್ಲ ಇಲ್ಲ ಸರ್. ಸರ್, ನಿಮ್ಮ ಡೆಂಟಲ್ ಡಾಕ್ಟರ್
ಎಲ್ಲ ಇದಕ್ಕೆ ಕಳಿಸ್ತಾರೆ, ದ- Mandya diagnostic centre.
sir, dental doctor ಬಗ್ಗೆ ಹೇಳಿಕೆ ಆಗಲ್ಲ ಬಿಡಿ ಸರ್. ಆ ಡಾಕ್ಟ್ರು
ಅದು ಏನ್ ಗೊತ್ತಾ, ಈಗ ಡೆಂಟಲ್ ನಮ್ದು ಮೇನ್ ಮೆಡಿಕಲ್ ಕಾಲೇಜು ಅದು.
ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಅಲ್ಲಿಗೆ ಔಟ್ ಸೈಡೇ ಬರ್ಕೊಡೋದು.
ಎಲ್ಲ ಡೆಂಟಲ್ ಕಾಲೇಜ್ ನಮ್ದು ಒಂದು ಯೂನಿಟ್ ಇರುತ್ತೆ ಡೆಂಟಲ್ ಕಾಲೇಜಲ್ಲಿ.
ಮೆಡಿಸನ್ನು ಅಷ್ಟೇ, ಮೆಡಿ ಮೆಡಿಸನ್ನು ಅಷ್ಟೇ, ಮೆಡಿಕಲಲ್ಲಿ ಹೋಗಿ ತಗೊಳ್ಳಿ ಅಂತ ಬರ್ಕೊಡ್ತಾರೆ.
ಹಾ. ಏ ಇಲ್ಲ, ಏ, ಈಗ ಟೆಂಡರ್ ಆಗಿದೆ, ಎಲ್ಲ ಬಂದಿದೆ, ಈಗ ಈಗ ಬಂದಿದೆ.
ಆ ಮಹೇಶ್ ಒಬ್ರು ಹೇಳ್ಕಂದ್ರೆ ಸ್ವಲ್ಪ ಇಂಟ್ರೆಸ್ಟಾಗಿ ಕೆಲಸ ಮಾಡ್ತಾರೆ.
ಹಾ.
ಈಗ ಆಯ್ತು ರೀ.
ಒಬ್ಬ ಲೇಡಿ ಡಾಕ್ಟ್ರು, ಇನ್ನೊಬ್ಬ ಜೆಂಟ್ಸ್ ಡಾಕ್ಟ್ರು ಏನು ಕೇಳೋಂಗಿಲ್ಲ ಅವರಿಗೆ. ಪಾಪ ಇಲ್ಲಿಗೆ ನರ್ಸು ಕೆಲಸ ಮಾಡಿದ್ರೆ ಅವರೇ ಬೆಟ್ರು.
ಸರಿ, ಇದು ಈ ಈ ಕಂಪ್ಲೇಂಟ್.
ನೆಗ್ಲಿಜೆನ್ಸಿ ಆದ್ರೆ ಏನಾಗುತ್ತೆ ಲೆಕ್ಕ ಹಾಕಿ.
ಮನುಷ್ಯ ತಪ್ಪು ಮಾಡದೇ ಇರೋ ಜಗತ್ತಲ್ಲಿ
ನಮ್ಮ ಹತ್ರ ಕೇಸ್ ಇದೆ ಅದು, ನಾವು ಬಿಟ್ಟಿಲ್ಲ ಅಂತ. ನಾವು ನಮ್ಮ ಮನೆ ಕಳ್ಸಕೊಂಡು ಬಿಡೋದಿಲ್ಲ.
ತಪ್ಪು ಮಾಡದೇ ಇರೋ ಜಗತ್ತಲ್ಲಿ ಇಲ್ಲ. ಯಾರು ಶ್ರೇಷ್ಠ ಅಂತ ಅನ್ಸ್ಕೊಂಡಿದ್ದಾರೆ ಇವತ್ತು, ಯಾರು ದೊಡ್ಡ ವ್ಯಕ್ತಿಗಳು ಅಂತ ನಾವು ಯಾರನ್ನು ಕರಿತೀವೋ ಅವರೆಲ್ಲ ತಪ್ಪು ಮಾಡ್ದವ್ರೆ.
ಮಾಡ್ತಾರೆ.
ಆದರೆ ಅವ್ರು ತಮ್ಮ ತಪ್ಪನ್ನ ತಿದ್ಕೊಂಡ್ರು.
ತಿತ್ತಿತ್ತು.
ತಿದ್ಕೊಳ್ದೇ ಇರೋರು ಸಾಮಾನ್ಯ ಮನುಷ್ಯರಾದ್ರು, ತಿದ್ಕೊಂಡವರು ಶ್ರೇಷ್ಠ ಮನುಷ್ಯರಾದ್ರು. ಹಂಗೆ ನಾವು ಮಾಡೋದು ಸಹಜ. ತಪ್ಪನ್ನ ನೀವು ಮಾಡ್ತೀರಾ, ನಾನು ಮಾಡಿದ್ದೀನಿ, ಇವರು ಮಾಡ್ತಾರೆ, ಅವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಯಾರೋ ಒಬ್ರು ಹೇಳಿದಾಗ ಕರೆಕ್ಟ್ ಮಾಡಿಕೊಂಡು let us go ahead.